ಈ ಸೆಪ್ಟೆಂಬರ್ ತಿಂಗಳಲ್ಲಿ ಧನುಸ್ ರಾಶಿಯವರಿಗೆ ಹೇಗಿದೆ ಫಲಾಫಲಗಳನ್ನು ನೋಡೋಣ ಬನ್ನಿ. ಮೊದಲು ಗ್ರಹಚಾರ, ಯಾವ ಗ್ರಹ ಯಾವ ರಾಶಿಯಲ್ಲಿದೆ ಅಂತ ತಿಳ್ಕೊಳ್ಳೋದಾದರೆ 13/9/2025ರಂದು ಮಂಗಳ ಗ್ರಹ ತುಲಾ ರಾಶಿಗೆ ಪ್ರವೇಶವನ್ನು ಪಡಿತಾ ಇದ್ದಾರೆ. ಹಾಗೆ ಗುರುವು ಮಿಥುನ ರಾಶಿಗೆ ಪ್ರವೇಶವನ್ನು ಪಡಿತಾ ಇದ್ದಾರೆ. ಶನಿ ಭಗವಂತ ಮೀನರಾಶಿಯಲ್ಲಿ ಜನ್ಮ ಶನಿಯಾಗಿ ಇರ್ತಾರೆ. ಹಾಗಿದ್ದರೆ ನಿಮ್ಮ ಧನುಸ್ ರಾಶಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಹೇಗಿದೆ ಫಲಾಫಲ ಅನ್ನೋದಾದರೆ, ನಿಮ್ಮ ವೃತ್ತಿ ಜೀವನದಲ್ಲಿ ತುಂಬ ಅಡೆತಡೆಗಳು ಬರ್ತವೆ. ಮೇಲಾಧಿಕಾರಿಗಳಿಂದ ತೊಂದರೆ ಆಗಿರಬಹುದು, ಸಹೋದ್ಯೋಗಿಗಳಿಂದ ತೊಂದರೆ ಆಗಿರಬಹುದು, ಅವರೇ ನಿಮ್ಗೆ ಅಡಚಣೆಯನ್ನು ಮಾಡಿಬಿಡ್ತಾರೆ. ಇನ್ನು ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ನಿಮ್ಗೆ ಅಷ್ಟೊಂದು ಈ ತಿಂಗಳಲ್ಲಿ ತುಂಬ ಏರಿಳಿತ ಇದೆ ರೀ. ಅನಗತ್ಯವಾದ ಖರ್ಚುಗಳನ್ನು ಮಾಡಿದ್ರೆ ತಗ್ಲಾಕೊಂತೀರಾ. ಸಾಲ ಬಾಧೆ ನಿಮಗೆ ಕಾಡುತ್ತೆ, ಸಾಲ ಬಾಧೆ ಕಾಡುತ್ತೆ.
ವೇದಬ್ರಹ್ಮ ಶ್ರೀ ದೀಪಕ್ ಶರ್ಮಾ ಗುರೂಜಿ ಅವರು ಇದೇ ಆಗಸ್ಟ್ 18ರಂದು ರಾಮಲಿಂಗೇಶ್ವರ ದೇವಸ್ಥಾನ ಬಸ್ತಿಹಳ್ಳಿ ಹಾಗೂ ಅನಂತ ಪದ್ಮನಾಭ ದೇವಸ್ಥಾನ ರಾಮೇನಹಳ್ಳಿಗೆ ಒಂದು ದಿನದ ಧಾರ್ಮಿಕ ಪ್ರವಾಸ ಹಾಗೂ ಅಲ್ಲಿ ಮಹಾಮೃತ್ಯುಂಜಯ ಯಾಗವನ್ನ ಹಮ್ಮಿಕೊಂಡಿದ್ದಾರೆ. ಇಲ್ಲಿರುವ ಪುರಾತನ ಶಿವಾಲಯವು ಸ್ವತಃ ಶ್ರೀರಾಮಚಂದ್ರರು ಸ್ಥಾಪಿಸಿದ್ದು. ಈ ಕ್ಷೇತ್ರದ ದರ್ಶನದಿಂದ ಕುಟುಂಬದಲ್ಲಿರುವ ಸಂತಾನ ಸಮಸ್ಯೆ, ವಿವಾಹ ಸಮಸ್ಯೆ, ಹಣಕಾಸಿನ ಸಮಸ್ಯೆ ಹಾಗೂ ಆರೋಗ್ಯ ಸಮಸ್ಯೆಗಳೆಲ್ಲವೂ ಪರಿಹಾರವಾಗಲಿದೆ. ಗುರುಗಳ ಜೊತೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಿ. ಪ್ರವಾಸದ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಈ ನಂಬರ್ಗೆ ಕರೆ ಮಾಡಿ.
ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಭೀಷಣಂ ಭದ್ರಂ ಮೃತ್ಯುಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕರಿಗೆ Nrukesari Astro ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ನಮ್ಮ ಆರಾಧ್ಯ ದೈವವಾಗಿರ್ತಕ್ಕಂಥ ನರಸಿಂಹದೇವರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡುತ್ತಾ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಧನುಸ್ ರಾಶಿಯವರಿಗೆ ಹೇಗಿದೆ ಫಲಾಫಲಗಳನ್ನು ನೋಡೋಣ ಬನ್ನಿ. ಮೊದಲು ಗ್ರಹಚಾರ, ಯಾವ ಗ್ರಹ ಯಾವ ರಾಶಿಯಲ್ಲಿದೆ ಅಂತ ತಿಳ್ಕೊಳ್ಳೋದಾದರೆ 13/9/2025ರಂದು ಮಂಗಳ ಗ್ರಹ ತುಲಾ ರಾಶಿಗೆ ಪ್ರವೇಶವನ್ನು ಪಡಿತಾ ಇದ್ದಾರೆ. ಹಾಗೆ ಗುರುವು ಮಿಥುನ ರಾಶಿಗೆ ಪ್ರವೇಶವನ್ನು ಪಡಿತಾ ಇದ್ದಾರೆ. ಶನಿ ಭಗವಂತ ಮೀನರಾಶಿಯಲ್ಲಿ ಜನ್ಮ ಶನಿಯಾಗಿ ಇರ್ತಾರೆ. ಹಾಗಿದ್ದರೆ ನಿಮ್ಮ ಧನುಸ್ ರಾಶಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಹೇಗಿದೆ ಫಲಾಫಲ ಅನ್ನೋದಾದರೆ, ಸೆಪ್ಟೆಂಬರ್ ತಿಂಗಳಲ್ಲಿ ಸ್ವಲ್ಪ ನೀವು ಅವಕಾಶಗಳು ಮತ್ತು ಸವಾಲುಗಳು ಎರಡನ್ನ ಪಡಿತೀರಾ. ಅವಕಾಶಗಳನ್ನು ಪಡಿತೀರಾ, ಸವಾಲುಗಳನ್ನು ಕೂಡ ಪಡಿತೀರಾ ಈ ಸೆಪ್ಟೆಂಬರ್ ತಿಂಗಳಲ್ಲಿ. ನಿಮ್ಮ ವೃತ್ತಿ ಜೀವನದಲ್ಲಿ ತುಂಬ ಅಡೆತಡೆಗಳು ಬರ್ತವೆ. ಮೇಲಾಧಿಕಾರಿಗಳಿಂದ ತೊಂದರೆ ಆಗಿರಬಹುದು, ಸಹೋದ್ಯೋಗಿಗಳಿಂದ ತೊಂದರೆ ಆಗಿರಬಹುದು, ಅವರೇ ನಿಮ್ಗೆ ಅಡಚಣೆಯನ್ನು ಮಾಡಿಬಿಡ್ತಾರೆ. ಅದರಿಂದ ಸ್ವಲ್ಪ ಹುಷಾರಾಗಿರಿ. ನಿಮ್ಮ ಕೆಲಸ ಎಷ್ಟಿದೆಯೋ ಅಷ್ಟನ್ನೇ ಮಾಡ್ಕೊತಾ ಹೋಗಿ ಒಳ್ಳೆಯದಾಗುತ್ತೆ ವೃತ್ತಿ ಜೀವನದಲ್ಲಿ. ಇನ್ನು ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ನಿಮ್ಗೆ ಅಷ್ಟೊಂದು ಈ ತಿಂಗಳಲ್ಲಿ ತುಂಬ ಏರಿಳಿತ ಇದೆ ರೀ. ಬಿಸ್ನೆಸ್ ಸ್ವಂತ ಉದ್ಯಮ ಮಾಡ್ತಕ್ಕಂಥವರಿಗೆ ತುಂಬ ನಷ್ಟಗಳು ಕೂಡ ನಿಮಗೆ ಜಾಸ್ತಿ ಬಾಧೆಗಳನ್ನು ಪಡಿತವೆ. ಮತ್ತು ಅತ್ಯಂತ ಉನ್ನತವಾಗಿ ನಿಮ್ಮ ಬಿಸ್ನೆಸ್ ಏನು ಚೆನ್ನಾಗಿ ಈ ತಿಂಗಳಲ್ಲಿ ನಡೆಯಲ್ಲ, ಹುಷಾರಾಗಿರಿ. ನೋಡಿಕೊಂಡು ಒಂದಲ್ಲ ಎರಡು ಸಾರಿ ಯೋಚನೆ ಮಾಡಿ ಸ್ವಂತ ಉದ್ಯಮ ಮಾಡ್ತಕ್ಕಂಥವರು ಮಾಡಿ. ವೃತ್ತಿ ಜೀವನದಲ್ಲಿ ಇರ್ತಕ್ಕಂಥವರು ನಿಮ್ಮ ಕೆಲಸವನ್ನಷ್ಟೇ ನೀವು ಗಮನ ಮಾಡಿ ಮಾಡಿ ಇದರಿಂದ ನಿಮಗೆ ಒಳ್ಳೆಯದಾಗುತ್ತೆ. ಹಣಕಾಸಿನ ವಿಚಾರಕ್ಕೆ ಬಂದರೆ, ಹಣಕಾಸಿನ ವಿಷಯದಲ್ಲಿ ನಿಮಗೆ ಅಂತ ಒಂದು ಅಷ್ಟೊಂದು ಚೆನ್ನಾಗಿಲ್ಲ. ನಿಮಗೆ ಹಣಕಾಸು ಸ್ಥಿರತೆಯನ್ನು ಕಾಪಾಡಿಕೊಂಡಿಲ್ಲ. ನಿಮಗೆ ಹಣಕಾಸು ತಟಸ್ಥವಾಗಿ ಒಂದು ನೀತಿಯನ್ನು ಪಡಿತಾ ಇರ್ತದೆ. ಹಾಗಾಗಿ ಖರ್ಚುಗಳ ಬಗ್ಗೆ ನೀವು ಸ್ವಲ್ಪ ಗಮನ ಮಾಡಿಸಿ. ಅನಗತ್ಯವಾದ ಖರ್ಚುಗಳನ್ನು ಮಾಡ್ಬಿಡೋ, ದುಡ್ಡಿದೆ ಅಂತ ಹೇಳಿ ಅನಗತ್ಯವಾದ ಖರ್ಚುಗಳನ್ನು ಮಾಡಿದ್ರೆ ತಗ್ಲಾಕೊಂತೀರಾ. ಸಾಲ ಬಾಧೆ ನಿಮಗೆ ಕಾಡುತ್ತೆ, ಸಾಲ ಬಾಧೆ ಕಾಡುತ್ತೆ. ಹಾಗಾಗಿ ಇರೋವಂಥದ್ರಲ್ಲೇ ನಿಮ್ಮ ಹಣಕಾಸು ಇರೋವಂಥದ್ರಲ್ಲೇ ನೀವು ಉಪಯೋಗಿಸ್ತಾ ಬಂದರೆ ಒಳ್ಳೆಯದಾಗುತ್ತೆ. ಇಲ್ಲ ನಾನು ಏನೋ ಮಾಡ್ತೀನಿ ಅಂತ ಹೇಳಿ ಸಾಲವನ್ನು ತೆಗೆದುಕೊಳ್ತಕ್ಕಂಥದ್ದು ಅವೆಲ್ಲ ಮಾಡಿದ್ರೆ ನಿಮಗೆ ಆ ಸಾಲ ಬಾಧೆ ಸಾಲ ಶೂಲವಾಗಿ ನಿಮ್ಮನ್ನು ಕಾಪಾಡುತ್ತೆ, ಕಾಡುತ್ತೆ. ಅದರಿಂದ ಸಾಲವನ್ನು ಮಾಡ್ಕೊಳ್ಳೋಕೆ ಹೋಗಬೇಡಿ. ನಿಮ್ಮ ಆರೋಗ್ಯವನ್ನು ಏನು ಮಾಡ್ತೀರಾ ಧನುಸ್ ರಾಶಿಯವರು, ಈ ಎಲ್ಲ ಟೆನ್ಷನಲ್ಲಿ ನಿಮ್ಮ ಆರೋಗ್ಯವನ್ನೇ ಮರೆತು ಬಿಡ್ತೀರಾ. ಎಲ್ಲ ಯೋಚನೆ ಮಾಡ್ತೀರಾ, ಆರೋಗ್ಯ ಬಗ್ಗೆ ಗಮನವನ್ನೇ ಕೊಡಲ್ಲ. ಈ ಆರೋಗ್ಯದ ಬಗ್ಗೆ ಯಾವಾಗ ಮನುಷ್ಯ ಗಮನ ಕೊಡದಲೇ ಇರ್ತಾನೋ ಆರೋಗ್ಯ ಕೆಟ್ಟ ಮೇಲೆ ನಿಮಗೆ ವೃತ್ತಿ ಆಗ್ಬೋದು, ಬಿಸ್ನೆಸ್ ಆಗ್ಬೋದು, ಹಣ ಇದ್ದು ಏನು ಪ್ರಯೋಜನ, ಆರೋಗ್ಯವೇ ಭಾಗ್ಯ. ಹಾಗಾಗಿ ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನವನ್ನು ಸೆಪ್ಟೆಂಬರ್ ತಿಂಗಳಲ್ಲಿ ಧನುಸ್ ರಾಶಿಯವರು ಕೊಡಬೇಕಾಗ್ತದೆ. ಇಲ್ಲಾಂದರೆ ಆರೋಗ್ಯ ನಿಮ್ಗೆ ಕ್ಷೀಣಿಸುತ್ತೆ, ಆರೋಗ್ಯದಲ್ಲಿ ತಗಲಾಕೊಂಡ್ಬಿಡ್ತೀರ. ಹಾಗಾಗಿ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನವನ್ನು ಕೊಡಿ. ಕುಟುಂಬ ಸದಸ್ಯರುಗಳಿಗೆ ಕುಟುಂಬದಲ್ಲಿ ಸ್ವಲ್ಪ ಬಾಂಧವ್ಯವನ್ನು ಕಾಪಾಡಿಕೊಳ್ಳಿ, ಅವ್ರ ಜೊತೆ ಹೆಚ್ಚಿನ ಸಮಯವನ್ನು ಕಳೆಯಿರಿ. ಮತ್ತು ನಿಮಗೆ ಸಣ್ಣ ಪುಟ್ಟದ್ದು ಯಾವುದಾದ್ರೂ ಒಂದು ಸಣ್ಣ ಒಂದು ಕೆಲಸಕ್ಕೂ ಕೂಡ, ಅಂದರೆ ನಿಮಗೆ ಯಾವುದಾದ್ರೂ ಕಾಯಿಲೆ ಇದೆ, ನನಗೆ ಆರಾಮಾಗಿದ್ದೀನಪ್ಪ, ಸಣ್ಣ ಜ್ವರ ಬಂತು ಒಂದು ಮಾತ್ರೆ ಹಾಕ್ಕೊಂಡೆ ಆಗೋಗುತ್ತಪ್ಪ ಅನ್ನೋಕ್ಕೆಲ್ಲ ನೀವು ಇದು ಮಾಡೋಕ್ಕೆ ಹೋಗ್ಬೇಡಿ. ವೈದ್ಯರನ್ನು ಸಂಪರ್ಕ ಮಾಡಿ. ಸಣ್ಣ ವಿಚಾರಗಳಲ್ಲೂ ಕೂಡ ನೀವು ನಿರ್ಲಕ್ಷ್ಯ ಮಾಡೋಕ್ಕೆ ಹೋಗಬೇಡಿ. ಆರೋಗ್ಯದ ಬಗ್ಗೆ ನೀವು ಡಾಕ್ಟ್ರನ್ನ, ವೈದ್ಯರನ್ನು, ನಿಮಗೆ ಗೊತ್ತಿರ್ತಕ್ಕಂಥ ವೈದ್ಯರನ್ನು ಸಂಪರ್ಕ ಮಾಡಿ, ಆರೋಗ್ಯ ನಿಮಗೆ ವೃದ್ಧಿ ಆಗುತ್ತೆ. ಕುಟುಂಬದಲ್ಲಿ ಒಳ್ಳೆಯ ಸಮರಸ್ಯವನ್ನು ಅವ್ರ ಜೊತೆ ಚೆನ್ನಾಗಿರಿ, ಅದರಿಂದ ನಿಮಗೆ ಸಹಾಯ ಕೂಡ ಆಗುತ್ತೆ. ಇನ್ನು ವಿದ್ಯಾರ್ಥಿಗಳಿಗೆ, ನೀವು ವಿದ್ಯಾರ್ಥಿಗಳು ಹೆಚ್ಚಿನ ಪರಿಶ್ರಮವನ್ನು ಪಡಬೇಕಾಗತ್ತೆ. ಬೇಗ ಎದ್ದೊಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳು. ಬೇಗ ಬೆಳಗ್ಗೆ ಎದ್ದು ಓದೋದನ್ನು ಅಭ್ಯಾಸ ಮಾಡ್ಕೊಳ್ಳಿ ಈ ತಿಂಗಳಲ್ಲಿ. ಬೆಳಗ್ಗೆ ಬೇಗ, ರಾತ್ರಿ ಮಲಕೊಂಬ ಎಲ್ಲ ಮಾಡಿದ್ದೀನಪ್ಪ, ನಿಧಾನಕ್ಕೆ ಎದ್ದು ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಎದ್ದು ಹೋಗೋಣ ಅನ್ನೋದೆಲ್ಲ ಮಾಡ್ಕೊಳ್ಳೋಕೆ ಹೋಗ್ಬಿಡಿ ವಿದ್ಯಾರ್ಥಿಗಳು. ಬೆಳಗ್ಗೆ ಬೇಗ ಏಳುವಂತಹ ಒಂದು ಅಭ್ಯಾಸವನ್ನು ಮಾಡ್ಕೊಳ್ಳಿ, ಅದರಿಂದ ನಿಮಗೆ ಒಳ್ಳೆಯದಾಗುತ್ತೆ. ಇನ್ನು ಪರಿಹಾರ ಏನಪ್ಪ ಅಂದರೆ, ಶನಿದೇವರಿಗೆ ತೈಲ ಅಭ್ಯಂಜನ ಸ್ನಾನವನ್ನು ಮಾಡಿ. ತೈಲ ಅಭ್ಯಂಜನ ಸ್ನಾನ ಏನು ಸ್ವಾಮಿ ಹಾಗಿದ್ರೆ, ಶನೇಶ್ವರನಿಗೆ ಎಳ್ಳೆಣ್ಣೆಯಿಂದ, ಶುದ್ಧವಾಗಿರ್ತಕ್ಕಂಥ ಎಳ್ಳೆಣ್ಣೆಯಿಂದ ನಿಮ್ಮ ಸಮೀಪದಲ್ಲಿರ್ತಕ್ಕಂಥ ಶನಿದೇವರಿಗೆ ಮತ್ತು ಈಶ್ವರನಿಗೆ ಯಾವುದಾದ್ರೂ ಒಂದು ದೇವಾಲಯಕ್ಕೆ ಹೋಗಿ ಎಳ್ಳೆಣ್ಣೆಯಿಂದ ಅದು ಸ್ನಾನ ಅಭಿಷೇಕವನ್ನು ಮಾಡಿ, ಆ ಎಳ್ಳೆಣ್ಣೆಯನ್ನು ತೊಗೊಂಬಂದು ಮನೆಯಲ್ಲಿ ಸ್ವಲ್ಪ ಎಳ್ಳೆಣ್ಣೆಯನ್ನು ಮನೆಗೆ ತೆಗೆದುಕೊಂಡು ಬಂದು ಅದನ್ನ ಒಂಚೂರು ನೆತ್ತಿಗೆ ನಿಮ್ಮ ತಲೆಗೆ ಇಟ್ಕೊಂಡು ಬೆಳಗ್ಗೆ ಎದ್ದು ಸ್ನಾನ ಮಾಡೋದ್ರಿಂದ ಆ ನಿಮ್ಮ ಇರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳು ಸ್ವಲ್ಪ ಕಮ್ಮಿ ಆಗ್ತದೆ. ನಿಮ್ಮ ಆರರ ಗುರು ನಿಮಗೆ ಇಷ್ಟೆಲ್ಲ ಇದ್ದರೂ ನಿಮ್ಮ ಆರರ ಗುರು ಏನು ಮಾಡ್ತಾನೆ, ಒಳ್ಳೆ ಅವಕಾಶಗಳನ್ನು ಕೊಡ್ತಾ ಇದ್ದಾನೆ. ಆರನೇ ಮನೆಯಲ್ಲಿರ್ತಕ್ಕಂಥ ಗುರು ಒಳ್ಳೆ ಅವಕಾಶವನ್ನು ಕೊಡ್ತಾನೆ. ಆ ಅವಕಾಶ ಕೊಟ್ಟಾಗ ಒಂದಲ್ಲ ಎರಡು ಸರಿ ಯೋಚನೆ ಮಾಡಿ ಸರಿಯಾದಂಥ ಮಾರ್ಗದಲ್ಲಿ ನೀವು ಅದನ್ನು ಬಳಸ್ಕೊಂಡ್ರೆ ಆ ಅವಕಾಶಗಳು ನಿಮಗೆ ಯಶಸ್ಸನ್ನು ಕೊಡ್ತವೆ. ವಿಶೇಷವಾಗಿ ಶ್ರಾವಣ ಮಾಸದಲ್ಲಿ ಶಿವನ ಆರಾಧನೆಯನ್ನು ಮಾಡಿ ಅಂತ ಹಳೆಯ ವಿಡಿಯೋದಲ್ಲಿ ಹೇಳಿದ್ದೆ, ಮಾಸಫಲಗಳಲ್ಲಿ ಅದನ್ನು ತಿಳ್ಕೊಳ್ಳಿ. ಈ 18ನೇ ತಾರೀಕು, ಆಗಸ್ಟ್ 18ನೇ ತಾರೀಕು ರಾಮಲಿಂಗೇಶ್ವರ ದೇವಸ್ಥಾನ ಅಂದರೆ ರಾಮರು ಪ್ರತಿಷ್ಠೆ ಮಾಡಿರ್ತಕ್ಕಂಥ ಬೆಟ್ಟದಲ್ಲಿ ಮೃತ್ಯುಂಜಯ ಹೋಮವನ್ನು ಮಾಡ್ತಾ ಇದ್ದೇವೆ. ಶಿವನಿಗೆ ಏಕವಾರ ರುದ್ರಾಭಿಷೇಕವನ್ನು ಮಾಡ್ತಾ ಇದ್ದೇವೆ. ಯಾರಿಗೆ ಮಕ್ಕಳಾಗಿಲ್ಲ, ಸಂತಾನಗಳು ಯಾರಿಗೆ ಆಗಿಲ್ಲ, ವಿವಾಹವಾಗಿಲ್ಲ, ಚರ್ಮವ್ಯಾಧಿ ಇರ್ತಕ್ಕಂಥವರಿಗೆ, ಹಣಕಾಸಿನ ಸಮಸ್ಯೆ ಇರ್ತಕ್ಕಂಥವರಿಗೆ ಅಲ್ಲಿ ಸೀತಾಕೊಳ ಅಂತ ಒಂದು ಕೊಳ ಇದೆ, ಅಲ್ಲಿ ಸ್ನಾನವನ್ನು ಮಾಡಿ ಮೃತ್ಯುಂಜಯ ಹೋಮವನ್ನು ಮಾಡಿ ದೇವರ ಪ್ರಾರ್ಥನೆಯನ್ನು ರಾಮಲಿಂಗೇಶ್ವರ ಮತ್ತು ಹನುಮಲಿಂಗೇಶ್ವರ ಆ ದೇವರನ್ನು ಪ್ರಾರ್ಥನೆ ಮಾಡೋದ್ರಿಂದ ತುಂಬ ಯಶಸ್ಸು ಫಲಗಳನ್ನು ಪಡಿತೀರ ಎಲ್ಲರೂ 18ನೇ ತಾರೀಕು. ಹೆಚ್ಚಿನ ಮಾಹಿತಿ ಬೇಕು ಅಂದಾಗ ನಮ್ಮ ಚಾನಲ್ನ ನಂಬರಿಗೆ ಸಂಪರ್ಕಿಸಿ, ನಮ್ಮ ತಂಡದವರು ನಿಮಗೆ ಇನ್ನೂ ಹೆಚ್ಚಿನವಾದಂಥ ಮಾಹಿತಿಯನ್ನು ನಿಮಗೆ ದೊರಕಿಸ್ಕೊಡ್ತಾರೆ. ಶುಭವಾಗಲಿ, ಒಳ್ಳೆಯದಾಗಲಿ.